ನಮಸ್ಕಾರ. ಇಂದಿನ ನಮ್ಮ ಆಳವಾದ ಚರ್ಚೆಗೆ ಸ್ವಾಗತ. ಇವತ್ತು ನಾವು ನೋಡ್ತಾ ಇರೋದು 10ನೇ ಕ್ಲಾಸ್ ಸೈನ್ಸ್ ಪುಸ್ತಕದಿಂದ ಒಂದು ಭಾಗ, ಮುಖ್ಯವಾಗಿ ರಾಸಾಯನಿಕ ಕ್ರಿಯೆಗಳು ಮತ್ತೆ ಸಮೀಕರಣಗಳ ಬಗ್ಗೆ. ನಮ್ಮ ಸುತ್ತಮುತ್ತ ನೋಡ್ತೀವಲ್ವಾ, ವಸ್ತುಗಳು ಚೇಂಜ್ ಆಗ್ತಾನೆ ಇರ್ತವೆ, ಬಣ್ಣ ಬದಲಾಗತ್ತೆ ಅಥವಾ ಗ್ಯಾಸ್ ಬರ್ಬೋದು. ಈ ಬದಲಾವಣೆಗಳನ್ನ ಸೈನ್ಸ್ ಭಾಷೆಯಲ್ಲಿ, ಅಂದರೆ ಸಂಕೇತಗಳಲ್ಲಿ ಸರಿಯಾಗಿ ಬರೆಯೋದು ಹೇಗೆ, ಇದರ ಬೇಸಿಕ್ಸ್ ಅರ್ಥ ಮಾಡ್ಕೊಳ್ಳೋದೇ ಇವತ್ತಿನ ನಮ್ಮ ಗುರಿ ಅಲ್ವಾ? ಹಾಗಾದ್ರೆ ಏನಿದು ರಾಸಾಯನಿಕ ಕ್ರಿಯೆ, ಆಮೇಲೆ ಸಮೀಕರಣ ಅಂದ್ರೆ ಏನು? ಶುರು ಮಾಡೋಣವಾ?
ಓಕೆ. ಮೊದಲಿಗೆ ರಾಸಾಯನಿಕ ಕ್ರಿಯೆ ಅಂದ್ರೆ ಸಿಂಪಲ್ ಆಗಿ ಒಂದು ಅಥವಾ ಹೆಚ್ಚು ವಸ್ತುಗಳು ಬದಲಾಗಿ ಹೊಸ ಗುಣ ಇರೋ ಹೊಸ ವಸ್ತುಗಳಾಗೋ ಪ್ರಾಸೆಸ್, ಹೌದಲ್ವಾ?
ಹೌದು, ಖಂಡಿತ.
ಉದಾಹರಣೆಗೆ ಹೇಳ್ದಾರಲ್ಲ ಪಠ್ಯದಲ್ಲಿ, ಮೆಗ್ನೀಷಿಯಂ ಪಟ್ಟಿ, ಅದನ್ನ ಉರಿಸಿದಾಗ ಏನಾಗತ್ತೆ?
ಹೌದು, ಅದು ಜೋರಾಗಿ ಉರಿಯುತ್ತೆ, ಬೆಳಕು ಕೊಡುತ್ತೆ, ಆಮೇಲೆ ಒಂಥರ ಬೂದಿ ಉಳಿಯುತ್ತೆ. ಅದೇ ಮೆಗ್ನೀಷಿಯಂ ಆಕ್ಸೈಡ್. ಇಲ್ಲಿ ಮೂಲ ಮೆಗ್ನೀಷಿಯಂ ಬದಲಾಗಿ ಮೆಗ್ನೀಷಿಯಂ ಆಕ್ಸೈಡ್ ಅನ್ನೋ ಹೊಸ ವಸ್ತು ಬಂದಿದೆ.
ಇದೇ ರಾಸಾಯನಿಕ ಬದಲಾವಣೆ.
ಸರಿ, ಈ ಬದಲಾವಣೆಯನ್ನ ನಾವು ಸಮೀಕರಣದಲ್ಲಿ ತೋರಿಸ್ತೀವಿ ಅಂತ ಹೇಳಿದ್ರಿ.
ಗಳಲ್ಲಿ ಉದ್ದಕ್ಕೆ ಬರೆಯೋ ಬದಲು ಇದನ್ನ ಚಿಕ್ಕದಾಗಿ ಸಿಂಬಲ್ಸ್ ಬಳಸಿ ಬರೆಯೋದು. ಅಂದ್ರೆ ಎಡಗಡೆ ಕ್ರಿಯೆಗೆ ಒಳಪಡೋ ವಸ್ತುಗಳು, ಪ್ರತಿವರ್ತಕಗಳು ಅಂತೀವಿ.
Okay, reactants.
ಬಲಗಡೆ ಕ್ರಿಯೆಯಿಂದ ಉಂಟಾದ ವಸ್ತುಗಳು, ಉತ್ಪನ್ನಗಳು, ಪ್ರಾಡಕ್ಟ್ಸ್.
ನಡುವೆ ಒಂದು ಬಾಣದ ಗುರುತು. ಅದು ಕ್ರಿಯೆ ಯಾವ ದಿಕ್ಕಲ್ಲಿ ನಡೀತಿದೆ ಅಂತ ತೋರಿಸ್ತಾ ಇದೆ.
ಸರಿ.
ಒಂದಕ್ಕಿಂತ ಹೆಚ್ಚಿದ್ರೆ?
ಇದ್ರೆ ಅವುಗಳ ಮಧ್ಯೆ ಪ್ಲಸ್ ಹಾಕ್ತೀವಿ. Mg plus O2 gives MgO. ಇದು ಸಿಂಪಲ್ ಉದಾಹರಣೆ.
ಓಕೆ. ಆದ್ರೆ ಆ ಪುಸ್ತಕದಲ್ಲಿ ಸಮೀಕರಣಗಳನ್ನ ಸರಿದೂಗಿಸ್ಬೇಕು ಅಂತಿದೆಯಲ್ಲ, ಬ್ಯಾಲೆನ್ಸಿಂಗ್. Mg plus O2 gives MgO ಬದಲಿಗೆ 2 Mg plus O2 gives 2 MgO ಅಂತ ಬರೀತಾರೆ. ಯಾಕೆ ಆ ನಂಬರ್ಗಳು ಯಾಕೆ ಬೇಕು?
ಹಾ, ಅದು ತುಂಬಾನೇ ಇಂಪಾರ್ಟೆಂಟ್ ಪಾಯಿಂಟ್. ಯಾಕಂದ್ರೆ ಅದರ ಹಿಂದೆ ಒಂದು ಮೂಲ ನಿಯಮ ಇದೆ, ದ್ರವ್ಯರಾಶಿ ಸಂರಕ್ಷಣಾ ನಿಯಮ ಅಂತ. ಅಂದ್ರೆ ಯಾವುದೇ ಕೆಮಿಕಲ್ ರಿಯಾಕ್ಷನ್ ನಡೆಯೋವಾಗ ಆಟಮ್ಸ್, ಪರಮಾಣುಗಳು ಹೊಸದಾಗಿ ಹುಟ್ಟುಕೊಳ್ಳಲ್ಲ, ಇರೋವು ನಾಶನೂ ಆಗಲ್ಲ.
ಹೌದಾ?
ಹೌದು, ಅವು ಜಸ್ಟ್ ರಿಅರೇಂಜ್ ಆಗ್ತವೆ ಅಷ್ಟೇ. ಹಾಗಾಗಿ ಕ್ರಿಯೆ ಶುರುವಾಗೋ ಮುಂಚೆ ಪ್ರತಿವರ್ತಕಗಳಲ್ಲಿ ಒಂದೊಂದು ಎಲಿಮೆಂಟ್ನ ಎಷ್ಟು ಪರಮಾಣುಗಳಿದ್ವೋ ಕ್ರಿಯೆ ಮುಗಿದ ಮೇಲೂ ಉತ್ಪನ್ನಗಳಲ್ಲಿ ಅಷ್ಟೇ ಇರಬೇಕು.
ಸರಿ ಸರಿ.
ಅದಕ್ಕೆ Mg plus O2 equals MgOದಲ್ಲಿ ಎಡಗಡೆ ಎರಡು ಆಕ್ಸಿಜನ್ ಇದೆ, O2, ಆದ್ರೆ ಬಲಗಡೆ ಒಂದೇ, MgO. ಇದು ಸರಿಯಿಲ್ಲ.
ಇದೆಲ್ಲ ಸರಿ ಮಾಡಕ್ಕೆ ನಾವು 2 Mg plus O2 equals 2 MgO ಅಂತ ಬರೆಯೋದು. ಈಗ ನೋಡಿ, ಎರಡೂ ಕಡೆ 2 Mg ಇದೆ, 2O ಇದೆ, ಬ್ಯಾಲೆನ್ಸ್ ಆಯ್ತು.
ಅಂದ್ರೆ ಇದು ಬರೀ ಮ್ಯಾಥ್ಸ್ ಅಲ್ಲ, ನಿಜವಾದ ವಸ್ತುಸ್ಥಿತಿ ಇದು.
ಎಕ್ಸಾಕ್ಟ್ಲಿ. ಜೊತೆಗೆ ಅವುಗಳ ಸ್ಥಿತಿ ಕೂಡ ಬರೆಯೋದುಂಟು. ಅಂದ್ರೆ ಘನಕ್ಕೆ ಎಸ್, ದ್ರವಕ್ಕೆ ಎಲ್, ಅನಿಲಕ್ಕೆ ಜಿ, ನೀರಿನಲ್ಲಿ ಕರಗಿದ್ರೆ AQ ಅಂತ. ಆಗ ಇನ್ನೂ ಕ್ಲಿಯರ್ ಆಗಿರುತ್ತೆ.
ಈಗ ಚೆನ್ನಾಗಿ ಅರ್ಥ ಆಯ್ತು. ಹಾಗಾದ್ರೆ ಈ ಕ್ರಿಯೆಗಳಲ್ಲಿ ಬೇರೆ ಬೇರೆ ಟೈಪ್ಸ್ ಇವೆ ಅಂತನೂ ಹೇಳಿದ್ದಾರೆ.
ಹೌದು, ಹಲವಾರು ವಿಧಗಳಿವೆ.
ಒಂದೊಂದಾಗಿ ನೋಡೋಣ. ಫಸ್ಟು ರಾಸಾಯನಿಕ ಸಂಯೋಗ ಕ್ರಿಯೆ, ಕಾಂಬಿನೇಷನ್ ರಿಯಾಕ್ಷನ್.
ಹೆಸರೇ ಹೇಳೋ ಹಾಗೆ ಇಲ್ಲಿ ಎರಡು ಅಥವಾ ಹೆಚ್ಚು ಸಿಂಪಲ್ ವಸ್ತುಗಳು, ಅವು ಧಾತುಗಳಾಗಿರ್ಬೋದು, ಸಂಯುಕ್ತಗಳಾಗಿರ್ಬೋದು, ಅವು ಸೇರ್ಕೊಂಡು ಒಂದೇ ಒಂದು ಕಾಂಪ್ಲೆಕ್ಸ್ ಪ್ರಾಡಕ್ಟ್ ಕೊಡುತ್ತೆ.
ಓಕೆ, ಉದಾಹರಣೆ?
ಸುಣ್ಣದ ಕಲ್ಲು CaO, ಅದನ್ನ ನೀರಿಗೆ ಹಾಕಿದಾಗ ಅರಳಿದ ಸುಣ್ಣ CaOH2 ಆಗುತ್ತಲ್ಲ?
ಜೊತೆಗೆ ಶಾಖ ಕೂಡ ಬರುತ್ತೆ.
ಹೌದು, ಬಿಸಿಯಾಗುತ್ತೆ ಪಾತ್ರೆ.
ಅದೇ.
CaO plus H2O gives CaOH2. ಇದು ಸಂಯೋಗ ಕ್ರಿಯೆ.
ಸರಿ, ಇದರ ಉಲ್ಟಾ ರಾಸಾಯನಿಕ ವಿಭಜನೆ ಕ್ರಿಯೆ ಇರಬೇಕು, ಡಿಕಾಂಪೋಸಿಷನ್. ಒಂದೇ ವಸ್ತು ಒಡೆದು ಹೋಗೋದು.
ಕರೆಕ್ಟ್. ಒಂದ್ ಕಾಂಪೌಂಡ್ ಅದು ಬ್ರೇಕ್ ಆಗಿ ಎರಡು ಅಥವಾ ಹೆಚ್ಚು ಸಿಂಪಲ್ ಪ್ರಾಡಕ್ಟ್ಸ್ ಕೊಡುತ್ತೆ. ಉದಾಹರಣೆಗೆ ಫೆರಸ್ ಸಲ್ಫೇಟ್ ಹರಳುಗಳನ್ನ 2 FeSO4 ಕಾಯಿಸಿದ್ರೆ ಏನಾಗುತ್ತೆ ಗೊತ್ತಾ?
ಏನಾಗುತ್ತೆ?
ಅದು ವಿಭಜನೆಯಾಗಿ ಫೆರಿಕ್ ಆಕ್ಸೈಡ್ Fe2O3 ಮತ್ತೆ sulphur dioxide SO2, sulphur trioxide SO3 ಗ್ಯಾಸ್ಗಳು ಬರುತ್ತೆ. ಇಲ್ಲಿ ಮುಖ್ಯವಾಗಿ ಗಮನಿಸಬೇಕಾದದ್ದು ಏನು ಅಂದ್ರೆ, ಈ ವಿಭಜನೆ ಆಗೋಕೆ ಶಕ್ತಿ ಬೇಕು, ಎನರ್ಜಿ.
ಶಕ್ತಿ ಅಂದ್ರೆ?
ಅದು ಹೀಟ್ ರೂಪದಲ್ಲಿರ್ಬೋದು, ಉಷ್ಣ, ಅಥವಾ ಲೈಟ್, ಬೆಳಕು, ಅಥವಾ ಕರೆಂಟ್, ವಿದ್ಯುತ್. ಈ ಶಕ್ತಿ ಉಪಯೋಗಿಸಿ ಅದು ಒಡೆಯುತ್ತೆ.
ಓಹ್, ಇಂಟ್ರೆಸ್ಟಿಂಗ್. ಸರಿ, ನೆಕ್ಸ್ಟ್ ರಾಸಾಯನಿಕ ಸ್ಥಾನಪಲ್ಲಟ ಕ್ರಿಯೆ, ಡಿಸ್ಪ್ಲೇಸ್ಮೆಂಟ್. ಇಲ್ಲಿ ಒಂದು ಎಲಿಮೆಂಟ್ ಇನ್ನೊಂದನ್ನ ಅದರ ಕಾಂಪೌಂಡ್ನಿಂದ ಕಿತ್ತಾಕತ್ತಂತೆ. ಹೆಚ್ಚು ರಿಯಾಕ್ಟಿವ್ ಇರೋದು ಕಡಿಮೆ ರಿಯಾಕ್ಟಿವ್ ಇರೋದನ್ನ.
ಹೌದು, ಪರ್ಫೆಕ್ಟ್. ಉದಾಹರಣೆಗೆ ಕಬ್ಬಿಣದ ಮೊಳೆ ತಗೊಂಡು ಅದನ್ನ ಕಾಪರ್ ಸಲ್ಫೇಟ್ ದ್ರಾವಣದಲ್ಲಿ ಇಟ್ರೆ.
ನೀಲಿ ಬಣ್ಣದ ದ್ರಾವಣ ಅಲ್ವಾ ಅದು?
ಹೌದು, ಸ್ವಲ್ಪ ಹೊತ್ತು ಬಿಟ್ರೆ ಆ ನೀಲಿ ಬಣ್ಣ ಕಡಿಮೆ ಆಗತ್ತೆ, ಮೊಳೆ ಮೇಲೆ ಕೆಂಪು ಕಂದು ಬಣ್ಣದ ತಾಮ್ರ ಶೇಖರಣೆ ಆಗತ್ತೆ. ಅಂದ್ರೆ ಕಬ್ಬಿಣ Fe copper sulphate CuSO4 ಇಂದ ತಾಮ್ರವನ್ನ Cu ಹೊರಗೆ ಹಾಕಿ ತಾನು ಫೆರಸ್ ಸಲ್ಫೇಟ್ FeSO4 ಆಗತ್ತೆ.
ಯಾಕೀಗೆ? ಕಬ್ಬಿಣ ಯಾಕೆ ತಾಮ್ರವನ್ನ ತೆಗೆಯುತ್ತೆ?
ಯಾಕೆಂದ್ರೆ ಕಬ್ಬಿಣ ತಾಮ್ರಕ್ಕಿಂತ ಹೆಚ್ಚು ಕ್ರಿಯಾಶೀಲ, ಹೆಚ್ಚು ರಿಯಾಕ್ಟಿವ್. ಮೆಟಲ್ಸಿಗೆ ಒಂದು ರಿಯಾಕ್ಟಿವಿಟಿ ಸೀರೀಸ್ ಅಂತ ಇದೆ. ಅದರಲ್ಲಿ ಮೇಲಿರೋ ಮೆಟಲ್ ಕೆಳಗಿರೋ ಮೆಟಲ್ ಅನ್ನ ಅದರ ಸಾಲ್ಟ್ ಸೊಲ್ಯೂಷನ್ ಇಂದ ಡಿಸ್ಪ್ಲೇಸ್ ಮಾಡಬಲ್ಲದು.
ಓ, ಹಾಗಾಗಿ ಆ ಸೀರೀಸ್ ಗೊತ್ತಿದ್ರೆ ಯಾವ ರಿಯಾಕ್ಷನ್ ಆಗತ್ತೆ ಆಗಲ್ಲ ಅಂತ ಹೇಳಬಹುದು.
ಖಂಡಿತವಾಗಿಯೂ.
ಸರಿ, ಆಮೇಲೆ ದ್ವಿಸ್ಥಾನಪಲ್ಲಟ ಕ್ರಿಯೆ, ಡಬಲ್ ಡಿಸ್ಪ್ಲೇಸ್ಮೆಂಟ್. ಇಲ್ಲಿ ಏನಾಗುತ್ತೆ?
ಇಲ್ಲಿ ಎರಡು ಕಾಂಪೌಂಡ್ಸ್ ಇರುತ್ತಲ್ವಾ ರಿಯಾಕ್ಟೆಂಟ್ಸ್ ಆಗಿ, ಅವುಗಳ ನಡುವೆ ಅಯಾನ್ಸ್ ಎಕ್ಸ್ಚೇಂಜ್ ಆಗುತ್ತೆ.
Ions exchange.
ಹೌದು. ಉದಾಹರಣೆಗೆ ಸೋಡಿಯಂ ಸಲ್ಫೇಟ್ Na2SO4 ದ್ರಾವಣಕ್ಕೆ ಬೇರಿಯಂ ಕ್ಲೋರೈಡ್ ದ್ರಾವಣ ಸೇರಿಸಿದ್ರೆ ಸೋಡಿಯಂ ಜೊತೆ ಇದ್ದ ಸಲ್ಫೇಟ್ SO4 2- barium ಜೊತೆ ಹೋಗುತ್ತೆ. ಬೇರಿಯಂ ಜೊತೆ ಇದ್ದ ಕ್ಲೋರೈಡ್ Cl- sodium ಜೊತೆ ಬರುತ್ತೆ.
ಓಕೆ, ಅದರಿಂದ?
ಅದರಿಂದ ಬೇರಿಯಂ ಸಲ್ಫೇಟ್ BaSO4 ಅನ್ನೋ ಒಂದು ನೀರಿನಲ್ಲಿ ಕರಗದೇ ಇರೋ ಬಿಳಿ ವಸ್ತು ಉಂಟಾಗುತ್ತೆ. ಅದನ್ನ ಪ್ರೆಸಿಪಿಟೇಟ್ ಅಂದ್ರೆ ಪ್ರಕ್ಷೇಪ ಅಂತೀವಿ.
ಓ, ಆ ಬಿಳಿ ಘನವಸ್ತು.
ಹೌದು. ಜೊತೆಗೆ ಸೋಡಿಯಂ ಕ್ಲೋರೈಡ್ NaCl ನೀರಿನಲ್ಲೇ ಕರಗಿರುತ್ತೆ. ಇಲ್ಲಿ ಅಯಾನುಗಳು ಜಾಗ ಬದಲಾಯಿಸ್ಕೊಂಡ್ವು.
ಸರಿ ಸರಿ. ಕೊನೆಯದಾಗಿ ಉತ್ಕರ್ಷಣ ಮತ್ತು ಅಪಕರ್ಷಣ, ಆಕ್ಸಿಡೇಷನ್ ರಿಡಕ್ಷನ್, ರೆಡಾಕ್ಸ್ ಅಂತಾರಲ್ಲ?
ರೆಡಾಕ್ಸ್. ಸಿಂಪಲ್ ಆಗಿ ಹೇಳೋದಾದ್ರೆ, ಒಂದು ವಸ್ತು ಆಕ್ಸಿಜನ್ ತಗೊಂಡ್ರೆ ಅಥವಾ ಹೈಡ್ರೋಜನ್ ಕಳ್ಕೊಂಡ್ರೆ ಅದು ಆಕ್ಸಿಡೈಸ್ ಆಯ್ತು, ಉತ್ಕರ್ಷಣೆ ಆಯ್ತು ಅಂತ. ಅದೇ ಉಲ್ಟಾ, ಆಕ್ಸಿಜನ್ ಕಳ್ಕೊಂಡ್ರೆ ಅಥವಾ ಹೈಡ್ರೋಜನ್ ತಗೊಂಡ್ರೆ ಅದು ರೆಡ್ಯೂಸ್ ಆಯ್ತು, ಅಪಕರ್ಷಣೆ ಆಯ್ತು ಅಂತ. ಇವೆರಡೂ ಯಾವಾಗ್ಲೂ ಒಟ್ಟೊಟ್ಟಿಗೆನೆ ನಡೆಯೋದು, ಒಂದಿಲ್ದೆ ಇನ್ನೊಂದಿಲ್ಲ.
ಹೌದಾ? ಒಟ್ಟಿಗೆ ಹೇಗೆ?
ಉದಾಹರಣೆಗೆ ಬಿಸಿ ಮಾಡಿದ ತಾಮ್ರದ ಆಕ್ಸೈಡ್ CuO ಮೇಲೆ ಹೈಡ್ರೋಜನ್ ಗ್ಯಾಸ್ H2 pass ಮಾಡಿದ್ರೆ CuO ಇದೆಯಲ್ಲ, ಅದು ಆಕ್ಸಿಜನ್ ಕಳ್ಕೊಂಡು ಬರೀ ತಾಮ್ರ Cu ಆಗುತ್ತೆ. ಅಂದ್ರೆ ಅದು ಅಪಕರ್ಷಣೆ ಹೊಂದಿತು. ಅದೇ ಟೈಮಲ್ಲಿ H2 ಇದೆಯಲ್ಲ, ಅದು ಆ ಆಕ್ಸಿಜನ್ ತಗೊಂಡು ನೀರು ಆಗುತ್ತೆ, H2O ಆಗುತ್ತೆ. ಅಂದ್ರೆ ಅದು ಉತ್ಕರ್ಷಣೆ ಹೊಂದಿತು.
ಓ, ಒಂದೇ ಕ್ರಿಯೆಯಲ್ಲಿ ಎರಡೂ ಆಗ್ತಿದೆ.
ಹೌದು, ಅದಕ್ಕೆ ರೆಡಾಕ್ಸ್ ಅಂತ ಕರೆಯೋದು.
ಸರಿ, ಈಗ ಈ ಎಲ್ಲ ಥಿಯರಿ ಆಯಿತು. ಇದೆಲ್ಲ ನಮ್ಮ ಡೈಲಿ ಲೈಫ್ಗೆ ಹೇಗೆ ಕನೆಕ್ಟ್ ಆಗುತ್ತೆ? ತುಕ್ಕು ಹಿಡಿಯೋದು?
ಖಂಡಿತ. ಕಬ್ಬಿಣ ತುಕ್ಕು ಹಿಡಿಯೋದಿದೆಯಲ್ಲ, ಅದು ಒಂದು ಕ್ಲಾಸಿಕ್ ಉದಾಹರಣೆ ಉತ್ಕರ್ಷಣೆಗೆ. ಆಕ್ಚುಲಿ ಸಂಕ್ಷಾರಣೆ, ಕೊರೋಷನ್ ಅನ್ನೋದು ಒಂದು ವಿಶಾಲವಾದ ಪದ. ಲೋಹಗಳು ತಮ್ಮ ಸುತ್ತ ಇರೋ ಗಾಳಿ, ತೇವಾಂಶ, ಆಸಿಡ್ಸ್ ಇವುಗಳ ಜೊತೆ ರಿಯಾಕ್ಟ್ ಆಗಿ ನಿಧಾನವಾಗಿ ಹಾಳಾಗೋ ಪ್ರೋಸೆಸ್.
ಕಬ್ಬಿಣ ಅಷ್ಟೇ ಅಲ್ಲ.
ಅಲ್ಲ, ಬೆಳ್ಳಿ ಕಪ್ಪಾಗೋದು, ತಾಮ್ರದ ಪಾತ್ರೆ ಮೇಲೆ ಹಸಿರು ಲೇಯರ್ ಬರೋದು, ಇವೆಲ್ಲ ಸಂಕ್ಷಾರಣೆನೇ.
ಹಾಗೆ ಕಮಟುವಿಕೆ, ರ್ಯಾನ್ಸಿಡಿಟಿ ಅಂತ ಇದೆಯಲ್ಲ, ಆಹಾರ ಕೆಡೋದು.
ಹೌದು, ಎಣ್ಣೆ, ತುಪ್ಪ, ಕೊಬ್ಬಿರೋ ತಿಂಡಿಗಳು ಸ್ವಲ್ಪ ದಿನ ಇಟ್ರೆ ಒಂಥರ ವಾಸನೆ, ರುಚಿ ಬದ್ಲಾಗತ್ತಲ್ಲ.
ಹೌದು, ಚಿಪ್ಸ್ ಪ್ಯಾಕೆಟ್ ಹಳೆ ಆದ್ರೆ ಹಾಗೆ ಆಗತ್ತೆ.
ಯಾಕೆ ಅಂದ್ರೆ ಅದರಲ್ಲಿರೋ ಎಣ್ಣೆ ಗಾಳಿಯಲ್ಲಿರೋ ಆಕ್ಸಿಜನ್ ಜೊತೆ ಸೇರಿ ಉತ್ಕರ್ಷಣೆ ಆಗಿರುತ್ತೆ. ಇದನ್ನ ತಡೆಯೋಕೆ ಏನ್ ಮಾಡ್ತಾರೆ ಗೊತ್ತಾ?
ಏನ್ ಮಾಡ್ತಾರೆ?
ಚಿಪ್ಸ್ ಪ್ಯಾಕೆಟ್ ಒಳ್ಗೆ ಗಾಳಿ ತುಂಬಿರ್ತಾರಲ್ಲ, ಅದು ಬರೀ ಗಾಳಿಯಲ್ಲ, ಆಕ್ಸಿಜನ್ ತೆಗೆದು ನೈಟ್ರೋಜನ್ ತುಂಬಿರ್ತಾರೆ. ನೈಟ್ರೋಜನ್ ಅಷ್ಟು ಸುಲಭವಾಗಿ ರಿಯಾಕ್ಟ್ ಆಗಲ್ಲ.
ಓ, ಅದಕ್ಕೆ ಪ್ಯಾಕೆಟ್ ಉಬ್ಬಿರುತ್ತಾ?
ಹೌದು, ಅಥವಾ ಆಂಟಿ ಆಕ್ಸಿಡೆಂಟ್ಸ್ ಅಂತ ಕೆಲವು ವಸ್ತುಗಳನ್ನ ಸೇರಿಸ್ತಾರೆ ಆಹಾರಕ್ಕೆ.
ಒಟ್ನಲ್ಲಿ ಹೇಳೋದಾದ್ರೆ ಈ ರಾಸಾಯನಿಕ ಕ್ರಿಯೆಗಳು ಅಂದ್ರೆ ನಮ್ಮ ಸುತ್ತಮುತ್ತ ನಡೆಯೋ ಬದಲಾವಣೆಗಳ ಹಿಂದಿನ ಸೈನ್ಸ್ ಮತ್ತೆ ಈ ಸಮೀಕರಣಗಳು ಅವು ಆ ಬದಲಾವಣೆಗಳನ್ನ ಕರೆಕ್ಟಾಗಿ ಹೇಳೋ ಒಂದು ಭಾಷೆ ಇದ್ದ ಹಾಗೆ.
ಹೌದು, ವಸ್ತುಗಳು ಹೇಗೆ ಸೇರ್ತವೆ, ಹೇಗೆ ಒಡಿತವೆ, ಹೇಗೆ ಜಾಗ ಬದಲಾಯಿಸ್ತವೆ, ಇದನ್ನೆಲ್ಲ ಅರ್ಥ ಮಾಡ್ಕೊಳ್ಳೋಕೆ ಈ ಕಾನ್ಸೆಪ್ಟ್ಸ್ ಬೇಕೇ ಬೇಕು.
ಈ ಬೇರೆ ಬೇರೆ ಥರದ ಕ್ರಿಯೆಗಳನ್ನ ಗುರುತಿಸೋದು, ಸಮೀಕರಣ ಬರೆದು ಬ್ಯಾಲೆನ್ಸ್ ಮಾಡೋದು, ಇದೆಲ್ಲ ಕೆಮಿಸ್ಟ್ರಿ ಫೌಂಡೇಶನ್.
ನಿಜ, ಇದು ಬರೀ ಪುಸ್ತಕದ ವಿಷಯ ಅಲ್ಲ. ತುಕ್ಕು ಹಿಡಿಯೋದ್ರಿಂದ ಹಿಡಿದು ನಮ್ಮ ಹೊಟ್ಟೆಯಲ್ಲಿ ಆಹಾರ ಜೀರ್ಣ ಆಗೋವರೆಗೂ, ಅಡಿಗೆ ಮಾಡೋದು, ಫ್ಯಾಕ್ಟ್ರಿಗಳಲ್ಲಿ ಹೊಸ ವಸ್ತುಗಳನ್ನ ಮಾಡೋದು, ಎಲ್ಲ ಕಡೆನೂ ಈ ಪ್ರಿನ್ಸಿಪಲ್ಸ್ ಕೆಲ್ಸ ಮಾಡ್ತವೆ.
ಸರಿ, ಕೊನೆಗೆ ಒಂದು ಯೋಚನೆ. ಈಗ ವಿಭಜನಾ ಕ್ರಿಯೆ ನೋಡಿದ್ವಿ, ಅದಕ್ಕೆ ಉಷ್ಣ, ಬೆಳಕು, ವಿದ್ಯುತ್ ಬೇಕು ಅಂತ ಹೇಳಿದ್ರಿ. ಅಂದ್ರೆ ಎನರ್ಜಿ ಕೊಟ್ಟು ನಾವು ಕೆಮಿಕಲ್ ಬಾಂಡ್ಸ್ ಬ್ರೇಕ್ ಮಾಡ್ಬೋದು ಅಥವಾ ಫಾರ್ಮ್ ಮಾಡ್ಬೋದು.
ಹೌದು.
ಈ ಶಕ್ತಿಗೂ ವಸ್ತುವಿನ ಬದಲಾವಣೆಗೂ ಇರೋ ಸಂಬಂಧ ಇದೆಯಲ್ಲ, ಇದನ್ನ ಇನ್ನೂ ಆಳವಾಗಿ ಅರ್ಥ ಮಾಡಿಕೊಂಡು ಫ್ಯೂಚರಲ್ಲಿ ನಮಗ್ ಬೇಕಾದ ಸ್ಪೆಸಿಫಿಕ್ ಗುಣ ಇರೋ ಹೊಸ ಮೆಟೀರಿಯಲ್ಸ್ ಡಿಸೈನ್ ಮಾಡೋಕೆ ಅಥವಾ ಎನರ್ಜಿ ಕಡಿಮೆ ಬಳಸೋ ಕೆಮಿಕಲ್ ಪ್ರಾಸೆಸ್ ಕಂಡುಹಿಡಿಯೋಕೆ ಸಾಧ್ಯ ಇದೆಯಾ?
ಖಂಡಿತ. ಆ ನಿಟ್ಟಿನಲ್ಲಿ ಸಾಕಷ್ಟು ರಿಸರ್ಚ್ ನಡೀತಿದೆ. ಇದು ಯೋಚನೆ ಮಾಡಬೇಕಾದ ವಿಷಯವೇ ಸರಿ.